ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಅವಘಡಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ: ಶ್ರೀನಾಥ್. ಗಂಗಾವತಿ ತುಂಗಭದ್ರಾ ಜಲಾಶಯ 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಲು ಟಿಬಿ ಡ್ಯಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂದು ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕಾಡಾ ಮಾಜಿ ಅಧ್ಯಕ್ಷ ಎಚ್.ಆರ್. ಶ್ರೀನಾಥ್ ಹೇಳಿದರು. ಅವರು ತಮ್ಮ ನಿವಾಸದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಮ್ಮ ಅವಧಿಯಲ್ಲಿ ಪ್ರತಿ ವರ್ಷ ಅನುದಾನ ಕಾಯ್ದಿರಿಸಿ ಎಲ್ಲ 32 ಗೇಟ್ಗಳ ದುರಸ್ತಿ ಮಾಡಲಾಗುತ್ತಿತ್ತು. 10 ತಿಂಗಳು ನೀರಿಲ್ಲದಿದ್ದರೂ ತಾತ್ಸಾರ ಮಾಡಿರುವುದು ದುರಾದೃಷ್ಟಕರ. ಕೂಡಲೇ ಅಧಿಕಾರಿಗಳ ಅಮಾನತು ಮಾಡಬೇಕೆಂದು ಕಿಡಿಕಾರಿದರು. ಮೂರು ರಾಜ್ಯಗಳು ರೈತರಿಗೆ ಪರಿಹಾರ ನೀಡಬೇಕು. ಸುಮಾರು 70 ಟಿಎಂಸಿ ನೀರು ಪೋಲಾಗುತ್ತದೆ. ಒಂದು ಬೆಳೆ ತೆಗೆಯುವುದು ಕಷ್ಟವೇ ಸರಿ. ಕಾವೇರಿ ಅಭಿವೃದ್ಧಿ ಪ್ರಾಧಿಕಾರದ ಮಾದರಿಯಲ್ಲಿ ರಾಜ್ಯ ಸರ್ಕಾರ ಮಂಡಳಿ ರಚಿಸಿ ನಿಗಾವಹಿಸಬೇಕು. ವಿಜಯನಗರ ಕಾಲದ ರಾಯ ಬಸವ ಕಾಲುವೆಗಳಿಗೆ 12 ತಿಂಗಳು ನೀರು ಹರಿಸಬೇಕು. ಬೋರ್ಡ್ ವ್ಯಾಪ್ತಿಗೆ ಒಳಪಡಿಸಬಾರದು. ಈ ನೀರು ನದಿಯಿಂದ ಹರಿಯುವ ಕಾರಣ ನಿಯಮ ವಿಧಿಸದಂತೆ ತಿಳಿಸಿದರು. ನೆದರ್ಲ್ಯಾಂಡ್ ಮಾದರಿಯಲ್ಲಿ ಫೈಬರ್ ಗ್ಲಾಸ್ ಅಳವಡಿಸಿ ಶಾಶ್ವತ ಕಾಮಗಾರಿ ನಡೆಸಬೇಕು. ದೇಶದಲ್ಲಿ ಇಂಥ ದುರಂತ ನಡೆದ ಉದಾಹರಣೆ ಇಲ್ಲ.
ಇವತ್ತು ತುಂಗಭದ್ರಾ ಅಣೆಕಟ್ಟಿನ ಪರಿಸ್ಥಿತಿ ಬಹಳ ಗಂಭೀರವಾಗಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ನಮ್ಮ ಡ್ಯಾಮಿನ ಇತಿಹಾಸದಲ್ಲಿ ಬಹಳ ದೊಡ್ಡ ದುರಂತ. ಇನ್ನು ಮುಂದೆ ಕೆಲವು ದಿವಸದಲ್ಲಿ ಏನಾಗ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಇನ್ನ ಟೆಕ್ನಿಕಲ್ ಕಮಿಟಿ ಹೇಳಿಲ್ಲ. ಇವತ್ತು ಈಗಾಗಲೇ 40,000 ಕ್ಯೂಸೆಕ್ಸ್ ಈಗಾಗಲೇ ನದಿ ಮುಖಾಂತರ ಒಂದು ಗೇಟಿಂದ, ಗೇಟ್ ನಂಬರ್ 19ರಿಂದ ಒಂದು ನೀರು ಪೋಲಾಗ್ತದೆ ಇವತ್ತು. ಇದರಿಂದ ನಮ್ಮ ರೈತರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಅನ್ಯಾಯ ಆಗ್ತಿದೆ ಕೂಡ, ಮುಂದಾದ್ರೂ ಕೂಡ ಆಗ್ತದೆ. ಬಹಳ ದೊಡ್ಡ ಒಂದು ಅನಾಹುತ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಮ್ಮ ರೈತರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ. ಮತ್ತು ಇದಕ್ಕೆ ನೇರವಾಗಿ ತುಂಗಭದ್ರಾ ಬೋರ್ಡ್ ಇವತ್ತು ಎರಡು ಸ್ಟೇಟ್ ಕಂಟ್ರೋಲ್ದಲ್ಲಿ ಇರ್ತಕ್ಕಂಥ ತೆಲಂಗಾಣ, ಆಂಧ್ರದಲ್ಲಿ ಅವರಿಬ್ಬರು ಕಂಟ್ರೋಲ್ ಇರ್ತಕ್ಕಂಥ ತುಂಗಭದ್ರಾ ಅಣೆಕಟ್ಟು. ಆದ್ರೆ ನಮ್ಮ ಇಂಜಿನಿಯರ್ ಒಬ್ಬರು, ಚೀಫ್ ಇಂಜಿನಿಯರ್ ಕರ್ನಾಟಕದಿಂದ ಒಬ್ಬರು ಮೆಂಬರ್ ಬೋರ್ಡ್ಗೆ. ಸೊ ಇದರಿಂದ ಇದು ನೇರ ಹೊಣೆ. ಇದು ಡ್ಯಾಮೇಜ್ ಇವತ್ತು ಏನು ಆಗಿದೆ ಅಂದ್ರೆ, ಇವತ್ತು ಮೇಂಟೆನೆನ್ಸ್ ಒಂದು ಲೋಪ ಆಗಿದೆ ಅಂದ್ರೆ, ಇವತ್ತು ನೇರವಾಗಿ ಬೋರ್ಡ್ಗೆ ಸಂಬಂಧ ನಾವು ಬೋರ್ಡ್ಗೆ ನಾನು ಅಪವಾದ ಹಾಕ್ತಿದ್ದೀನಿ. ಇವತ್ತು ಇದು ಹೊಣೆಯನ್ನು ಹೊತ್ಕೊಂಡು ಬೋರ್ಡ್ ಅವರಿಗೆ ಇವತ್ತು ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತಕ್ಷಣ ಮೀಟಿಂಗ್ ಕರೆದು ಇವತ್ತು ಈ ಬೋರ್ಡನ್ನ ಸಂಪೂರ್ಣವಾಗಿ ಅಬಾಲಿಷ್ ಮಾಡಬೇಕು. ನಮಗೆ ತುಂಗಭದ್ರಾ ಬೋರ್ಡ್ ಕಂಟ್ರೋಲ್ ಆಂಧ್ರ ಮತ್ತು ತೆಲಂಗಾಣ ಗೌರ್ಮೆಂಟ್ ಕಂಟ್ರೋಲ್ ಇರೋದು ಬೇಡ ನಮ್ಗೆ.
ಅವ್ರಿಗೇನು ಟ್ರೈಬ್ಯುನಲ್ ನಮ್ಮ ಬಚಾವತ್ ಅವಾರ್ಡಿಂದ ಎಷ್ಟು ಕೊಡಬೇಕು ನಾವು ನೀರು ಕೊಡ್ತೀವಿ ಅವ್ರಿಗೆ. ಬಟ್ ಕರ್ನಾಟಕ ಗೌರ್ಮೆಂಟಿಂದ ಇದು ಕಂಟ್ರೋಲ್ ಇಲ್ಲ. ಯಾವ ಥರ ಆ ಕಾವೇರಿ ಇದೆ, ಕೃಷ್ಣ ಇದೆ, ಇದು ಕರ್ನಾಟಕ ಗೌರ್ಮೆಂಟಿಂದ ಕಂಟ್ರೋಲ್ ಆಗಿ ಅವ್ರ ನೀರು ಎಷ್ಟು ಕೊಡಬೇಕು ನಾವು ಕೊಡ್ತೀವಿ. ಆದರೆ ಇವತ್ತು ಅವ್ರ ಕಂಟ್ರೋಲ್ದಾಗ ಇಟ್ಕೊಂಡು ಇವತ್ತು ಮೇಂಟೆನೆನ್ಸ್ ಸರಿಯಾಗಿಲ್ಲ ಮತ್ತು ಯಾವುದೇ ಒಂದು ಇದು ಟೆಕ್ನಿಕಲ್ ಪ್ರಾಬ್ಲಮಿಂದ ಇವತ್ತು ನಮ್ಮ ರೈತರು 3 ಲಕ್ಷ ಎಕರೆ ರೈತರನ್ನ ಇವತ್ತು ಕಷ್ಟ ಅನುಭವಿಸ್ತಕ್ಕಂಥ ಪರಿಸ್ಥಿತಿ.
ಈಗ ಆಗ್ತದ.
ಅದು ನೋಡೋಣ, ಯಾಕಂದ್ರೆ ಇನ್ನು ಟೆಕ್ನಿಕ್ ಇವತ್ತು ನಮ್ಮ ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ ಇವತ್ತು 1 ಗಂಟೆ.
ಅಂದ್ರೆ ಅನಾಹುತ ಏನಾದ್ರು ಆದ್ರೆ ಅದು ಪರಿಹಾರ ಏನಾದ್ರು?
ಅದು ಪರಿಹಾರ ಕೊಡ್ಲೇಬೇಕು, 3 ರಾಜ್ಯಗಳು ಕೊಡ್ಬೇಕಾಗ್ತದೆ. ಇದು ಯಾರು ಆ ಡ್ಯಾಮ್ ಸಂಬಂಧಪಟ್ಟ ಓನರ್ಶಿಪ್ ಇದೆ, ಆಂಧ್ರ, ಕರ್ನಾಟಕ, ಈ 2-3 ಸರ್ಕಾರಗಳು ಇವತ್ತು ನಮ್ಮ ರೈತರಿಗೆ ಪರಿಹಾರ ಕೊಡ್ಬೇಕಾಗ್ತದೆ ಏನೋ ಹೆಚ್ಚು ಕಡಿಮೆ ಆದ್ರೆ. ಆದರೆ ಇವತ್ತು ಬೋರ್ಡನ್ನು ಅಬಾಲಿಷ್ ಮಾಡಬೇಕು, ಬೋರ್ಡನ್ ಮೇಲೆ ಆಕ್ಷನ್ ತಗೋಬೇಕು. ಅದನ್ನು ಆಕ್ಷನ್ ತಗೊಂಡ್ರೆ ಮಾತ್ರ ಇವತ್ತು ನಮಗೆ ನಮ್ಮ ಡ್ಯಾಮ್ ಸೇಫ್ಟಿ ಆಗ್ತದೆ. ಅದರಿಂದ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಡಿ ಕೆ ಶಿವಕುಮಾರ್ಗೆ, ಇವತ್ತು ನಮ್ಮ ಅಣೆಕಟ್ಟನ್ನ, ಯಾಕಂದ್ರೆ ಯಾವ ಟೈಮಲ್ಲಿ ಇನ್ನ ಅನಾಹುತ ಆಗ್ತೈತೆ ಇನ್ನೂ ಗೊತ್ತಿಲ್ಲ, ಇನ್ನ ಟೆಕ್ನಿಕಲ್ ಕಮಿಟಿ ಬಂದ್ಮೇಲೆ ಗೊತ್ತಾಗುತ್ತೆ. ಇವತ್ತು ನಾನು ಹೋಗ್ತಾ ಇದ್ದೆ.
ಇದು ಜವಾಬ್ದಾರಿ ಮುಂಚಿತವಾಗಲೇ ತಗೋಬೇಕಾಗಿತ್ತು. ಅಂದ್ರೆ ಉಸ್ತುವಾರಿ ಸಚಿವರಾದಂತ ಶಿವರಾಜ್.
ಇಲ್ಲ ಇಲ್ಲ, ಇದು ಸಚಿವರಿಗೆ ಕರ್ನಾಟಕ ಗೌರ್ಮೆಂಟ್ಗೆ ಸಂಬಂಧ ಇಲ್ಲ. ಇದು ನೇರವಾಗಿ ತುಂಗಭದ್ರಾ ಬೋರ್ಡ್, ತುಂಗಭದ್ರಾ ಬೋರ್ಡ್ಗೆ ಒಂದು ಟೆಕ್ನಿಕಲ್ ಕಮಿಟಿ ಇದೆ. ಅವ್ರು ತುಂಗಭದ್ರಾ ಬೋರ್ಡೇ ಈ ಮೆಕ್ಯಾನಿಕಲ್ ಒಂದು ವಿಂಗ್ ಇದೆ. ಅವ್ರದ್ದೇ ಆದಂಥ 3-4-5 ವಿಂಗ್ಸ್ಗಳಿದಾವೆ. ಅವರು ಮಾಡ್ತಕ್ಕಂಥ ಕೆಲಸ ಇವೆಲ್ಲ. ಇವತ್ತು ಅನುಭವಿಸ್ತಕ್ಕಂಥವ್ರು ಕರ್ನಾಟಕ ರೈತರು, ಆಂಧ್ರ ರೈತರಲ್ಲ. ಆಂಧ್ರ ಹೋಗ್ತಕ್ಕಂಥ ನೀರು ಹೋಗ್ತಾ ಇದೆ ಇವತ್ತು. ಇವತ್ತು ನಮ್ಮ ರೈತರು, ನಮ್ಮ ಭಾಗದ ಇಂಡಸ್ಟ್ರೀಸ್ ಆಗಲಿ, ಇವರು ಸಹ ಸಫರ್ ಆಗ್ತಾರೆ.
ಈಗ 20 ಫೀಟ್ ಒಳಗಡೆ ಇದೆ ಅದು ಈಗ ಆಗಿದೆ. ಅದಾದ್ಮೇಲೆನೆ ಇದು ಮಾಡ್ಕೊಳ್ತಾರೆ ಇಂಜಿನಿಯರ್ ಅವರೆಲ್ಲರೂ ತಗೊಬಿಟ್ಟು ಇದು ಮಾಡ್ತಾರೆ.
ಈಗ 70 TMC ಹೋದ್ಮೇಲೆ ಇನ್ನೇನು ಉಳಿತು ಡ್ಯಾಮ್ದಲ್ಲಿ? ಏನು ಉಳಿದಿದೆ?
ರೈತರಿಗೆಲ್ಲ ಬಹಳ
ಇನ್ನೊಂದು ಒಂದು ತಿಂಗಳು 2 ತಿಂಗಳು ಮಳೆಗಾಲ ಇದೆ, ಅದು ರಿಪೇರ್ ಮಾಡೋಷ್ಟಾಗ ಬರೋ ನೀರಲ್ಲಿ ಹೋಗಿ ಲೋಪ ಆಗ್ಬಿಡುತ್ತೆ, ಹೋಗ್ಬಿಡ್ತದೆ.
ಒಂದು ಆಗುತ್ತೆ, ಲೋಕಲ್ ಆಗಿರ್ತದೆ.
ಆಗ್ತದೆ. ಈಗ ಏನು ಎಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಏನು ಮಾಡ್ತಾರೆ?
ಇದರಿಂದ ಅಣೆಕಟ್ಟಿಗೆ ಏನಾದ್ರು ಡ್ಯಾಮೇಜ್ ಅಥವಾ ಏನಾದ್ರು?
ಎಲ್ಲಿ ಅಣೆಕಟ್ಟಿಗೆ ಆಗ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ಅದು ವಿಶ್ವೇಶ್ವರಯ್ಯ ಅದು ಪಾರ್ಷಲಿ ಟೆಕ್ನಿಕಲಿ ಅವ್ರು ಡಿಸೈನ್ ಮಾಡಿರ್ತಕ್ಕಂಥ ಡ್ಯಾಮ್ ಇದು. ಸೊ ವಿಶ್ವೇಶ್ವರಯ್ಯವ್ರದ್ದು ಡ್ಯಾಮ್ ಕನ್ಸ್ಟ್ರಕ್ಷನ್ ಎಲ್ಲಿ ಡ್ಯಾಮೇಜ್ಗಳು ಆಗಿಲ್ಲ. ಇದು ಆಗಿದ್ದು ಗೇಟ್ಗಳಲ್ಲಿ ಏನು ರಸ್ತೆ ಹಿಡಿದು ಏನೋ ಒಂದು ಇದು ಮೇಂಟೆನೆನ್ಸ್ ಆಗ್ಲಾರ್ದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನೇರವಾಗಿ ಬೋರ್ಡ್ಗೆ ಸಂಬಂಧ ಇದೆ. ಇದು ಆಂಧ್ರ ಗೌರ್ಮೆಂಟ್, ಇದು ಕರ್ನಾಟಕ ಗೌರ್ಮೆಂಟ್ಗೆ ಯಾವ್ದಕ್ಕೆ ಸಂಬಂಧ ಇಲ್ಲ.